ಹಾಯ್, ಎಲ್ಲರಿಗೂ ನಮಸ್ಕಾರ. ನಿನ್ನೆ ಪಿತೃಪಕ್ಷ ಇತ್ತು ಅಂತ ಊರಿಗೆ ಬಂದಿದ್ವಿ. ಪಿತೃಪಕ್ಷ ಎಲ್ಲ ಆಯಿತು, ಮುಗಿಸ್ಕೊಂಡ್ವಿ. ಇವಾಗ ನಮ್ಮ ಚಿಕ್ಕಮ್ಮನ ಫಾರ್ಮ್ ಹೌಸ್ಗೆ ಬಂದಿದ್ದೀವಿ. ಅವರು ಹೇಗೆ ಸ್ಟಾರ್ಟ್ ಮಾಡಿದ್ರು, ಇದ್ರ ಬಗ್ಗೆ ಇನ್ಫಾರ್ಮೇಷನ್ನು ಅವರೇ ಹೇಳಿದ್ರೆ ತುಂಬ ಚೆನ್ನಾಗಿರುತ್ತೆ. ಅವ್ರನ್ನ ನಾನಿವತ್ತು ನಿಮಗೆ ಇಂಟ್ರೊಡ್ಯೂಸ್ ಮಾಡಿಸ್ಕೊಡ್ತಾ ಇದ್ದೀನಿ.
ನಮಸ್ಕಾರ ಎಲ್ರಿಗೂ. ಇದು ನಮ್ಮ ಫಾರ್ಮ್ ಹೌಸು. ನಾವು ಈ ಫಾರ್ಮ್ ಹೌಸ್ನ ಸ್ಟಾರ್ಟ್ ಮಾಡಿ 7 ವರ್ಷ ಆಯಿತು. ನಾವಿಲ್ಲಿ ಅಮೀನ್ಗಾಡ್ ಕುರಿಗಳನ್ನ ಸಾಕ್ತಿದ್ದೀವಿ. ಒಂದು 40ರಿಂದ 50 ಅಮೀನ್ಗಾಡ್ ಕುರಿಗಳಿದೆ. ಮತ್ತು ನಾಟಿ ಕೋಳಿಗಳಿದೆ. ಒಂದು 300ರಿಂದ 400 ನಾಟಿ ಕೋಳಿಗಳು ಸಾಕ್ತಿದ್ದೀವಿ. ಮತ್ತು ಮೇಕೆಗಳಿದೆ ಸ್ವಲ್ಪ ನಾಟಿ, ಮತ್ತು ಮೊಲಗಳಿದೆ, ಮತ್ತು ಪಾರಿವಾಳ ಇದೆ. ಈ ಫಾರ್ಮಲ್ಲಿ ನಾವು ಇಷ್ಟನ್ನು ಸಾಕ್ತಾಯಿದ್ದೀವಿ.
ಇದನ್ನು ಮಾಡೋಕ್ಕೆ ನಿಮಗೆ ಇಂಟ್ರೆಸ್ಟ್ ಹೆಂಗೆ ಬಂತು ಚಿಕ್ಕಮ್ಮ?
ಏನೋ ಹಳ್ಳೀಲಿ ಏನಾದರೂ ನಾವು ಒಂದು ಸಾಧನೆ ಮಾಡಬೇಕು, ಅದ್ರ ಬಗ್ಗೆ ಏನಾದರೂ ಜನಗಳಿಗೆ ಮಾಹಿತಿ ನಮ್ಮ ಕಡೆಯಿಂದ ಏನಾದರೂ ಸಿಗಬೇಕು, ನಾವು ಒಂದು ನಾಲ್ಕು ಜನಕ್ಕೆ ಸ್ಫೂರ್ತಿ ಆಗಬೇಕು ಅಂತ ನಾವು ಇದನ್ನೆಲ್ಲ ಮಾಡ್ತಾ ಇದ್ದೀವಿ.
ನಿಮಗೆ ಸಪೋರ್ಟಿವ್ ಆಗಿ ಯಾರು ನಿಂತ್ಕೊಂಡಿದ್ದಾರೆ ನಿಮ್ಮ ಜೊತೆ?
ಇವಾಗ ನಮ್ಮ ಫ್ಯಾಮಿಲಿ ಸಪೋರ್ಟ್ ಇದೆ. ನಮ್ಮ ಭಾವ, ನಮ್ಮ ಭಾವನ ಮಕ್ಕಳು, ನಮ್ಮ ಅಕ್ಕ, ಇವರೆಲ್ಲರೂ ನಮ್ಗೆ ಸಪೋರ್ಟ್ ಇದ್ದಾರೆ. ನಮ್ಗೆ ಇದು ಕನಸು ತುಂಬ ವರ್ಷಗಳಿಂದ ಇತ್ತು. ಆದರೆ ನಮ್ಮ ತಂದೆ ತಾಯಿಯಿಂದ ಸಪೋರ್ಟ್ ನಮ್ಗೆ ಸಿಕ್ಕಿರಲಿಲ್ಲ. ಈಗ ನಮ್ಮ ಮದುವೆ ಆದಮೇಲೆ ನಾವು ಫಸ್ಟ್ ಬೆಂಗಳೂರಲ್ಲೇ ಇದ್ವಿ ಒಂದು 15 ವರ್ಷ. ಅಲ್ಲಿಂದ ಬಂದು ಇದನ್ನೆಲ್ಲ ಫಾರ್ಮ್ನ ಮಾಡಿದ್ವಿ. ಒಂದು 7 ವರ್ಷ ಆಯಿತು ಇದು ಸ್ಟಾರ್ಟ್ ಮಾಡಿ.
7 ವರ್ಷ ಆಯಿತಾ? ನಿಮ್ಗೇನು ಅನಿಸುತ್ತೆ ಇದ್ರ ಬಗ್ಗೆ? ಅಂದರೆ ನಿಮ್ದು ಕನಸು ಅಂತ ಹೇಳಿದ್ರಿ, ಆದರೆ ಈ ಕನಸನ್ನ ನೀವು ನನಸು ಮಾಡ್ಕೊಂಡಿದ್ದೀರಾ. ಆಮೇಲೆ ನಿಮ್ಮ ಫೋಟೋ ಕ್ಯಾಲೆಂಡರಲ್ಲಿ ಬಂದಿದೆ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ?
ರಾಮನಗರ ಜಿಲ್ಲಾಡಳಿತದಿಂದನೇ ಪಂಚಾಯತ್, ರಾಮನಗರ ಜಿಲ್ಲಾ ಪಂಚಾಯತಿಯಿಂದನೇ ಬಂದು ಇದು ನಮ್ಮದು ಪ್ರಗತಿಪರ ರೈತ ಮಹಿಳೆ ಅಂತ ಹೇಳಿ ನಮ್ಮದು ಫೋಟೋನ ಕುರಿಗಳದ್ದು ತಗೊಂಡು ಹೋಗಿದ್ರು. ಅವ್ರು 2023ನೇ ಕ್ಯಾಲೆಂಡ್ರಲ್ಲಿ ರಾಮನಗರ ಡಿಸ್ಟಿಕ್ಕಲ್ಲಿ ಆ ಕ್ಯಾಲೆಂಡ್ರನ್ನ ಎಲ್ರಿಗೂ ಸಬ್ಮಿಟ್ ಮಾಡಿದರು ಪಂಚಾಯತಿ ಕಡೆಯಿಂದ. ಅದರಲ್ಲಿ ನಮ್ಮ ಫೋಟೋ ಬಂದಿತ್ತು.
ಎಷ್ಟು ಖುಷಿ ಆಯಿತು ಅದ್ರ ಬಗ್ಗೆ?
ತುಂಬ ಖುಷಿ ಆಯಿತು.
ಇವತ್ತಿಗೆ ಇಷ್ಟು ವಿಷಯ ತಿಳಿಸ್ಕೊಡ್ತಾ ಇದ್ದೀನಿ. Thanks for watching. ಯಾರೆಲ್ಲ ಹೊಸೊಬ್ಬರು ಇವಾಗ ನೋಡ್ತಿದ್ದೀರಾ ಅಂದರೆ ನಂದು ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. Thank you for watching.